ಹಾಯ್, ನಮಸ್ಕಾರ. ಇವತ್ತು ಹಸಿವು ಎಷ್ಟು ಪಾಠ ಕಲಿಸುತ್ತೆ ಅಂದರೆ ಅದು ನಿಮಗೆ ಅರ್ಥ ಆಗಿರ್ಬೋದು. ಹಸಿವಿನ ಮುಂದೆ ಯಾವುದೂ ಇಲ್ಲ. ಹೊಟ್ಟೆ ಹಸಿದಾಗ ಕಲ್ಲನ್ನು ತಿನ್ನಬೇಕು ಅನ್ನಲ್ಲ, ಹಣ ತಿನ್ನಬೇಕು ಅನ್ಸಲ್ಲ, ಫೋನ್ ಇರೋ ಕೈಲಿರೋ ಫೋನ್ ತಿನ್ನಬೇಕು ಅನ್ಸಲ್ಲ. ಇವತ್ತು ಪಬ್ಜಿ ಪಬ್ಜಿ ಆಡ್ಕೊ ಕೂತಿರ್ತಾರೆ, ಒಂದಲ್ಲ ಒಂದು ದಿನ ಇರ್ತಾರೆ. ಹಸಿವು ಹೆಚ್ಚಾದಾಗ ಫೋನು ಬಿಟ್ಟು ಅನ್ನ ತಿನ್ನಬೇಕು ಅನ್ಸುತ್ತೆ. ಅದಕ್ಕೆ ಹೇಳ್ತೀನಿ, ಹಸಿದವರಿಗೆ ಅನ್ನ ಕೊಡಿ ಫ್ರೆಂಡ್ಸ್. ಎಷ್ಟೋ ಜನ ಹಸಿವು ಅಂತ ಭಿಕ್ಷಾಟನೆ ಮಾಡ್ತಾರೆ, ಹೋಗಿ ಮುಂದೆ ಅಂತ ತಳ್ಳಬೇಡಿ, ಅವ್ರಿಗೆ ಅನ್ನ ಕೊಟ್ಟು ಉಪಚರಿಸಿ. ಯಾಕೆಂದರೆ ಭಿಕ್ಷೆಯ ವೇಷದಲ್ಲಿ ದೇವರೇ ಬಂದಿರ್ಬೋದು. ನಾವು ಎಂದೋ ನೋಡಿರೋಂಥ ನಮ್ಮ ಪರಿಚಯ ಇದ್ದು ಮರ್ತಿರುವಂಥವರ ಜೀವಗಳೇ ಆಗಿರ್ಬೋದು. ಅಂಥವ್ರಿಗೆ ಅನ್ನ ಕೊಡಿ. ಅವರ ಆರೈಕೆ ಇದೆಯಲ್ಲ, ಆರೈಕೆ ನಮ್ಮ ರಕ್ಷಾ ಕವಚ. ಯಾವ ದೃಷ್ಟಿಗಳು, ಯಾರು ಬೈತಾರೋ, ಇನ್ನಾರು ಶಾಪ ಹಾಕ್ತಾರೋ ಅಂಥ ವಿಚಾರಗಳಿಂದ ನಮ್ಮನ್ನು ಕಾಪಾಡ್ಕೊಳ್ಳುವಂಥ ಶಕ್ತಿ ಅವರ ಆಶೀರ್ವಾದದಲ್ಲಿರುತ್ತೆ. ಹೇಗೆ ಅನ್ನಪೂರ್ಣೇಶ್ವರಿ ನೆನೆಸ್ಕೊಂಡು ಅನ್ನ ತಿಂತೀವೋ ಹಾಗೆ ಅವ್ರಿಗೆ ಸಹಕಾರ ಕೊಟ್ಟಷ್ಟು ನಮ್ಮ ಜೀವನ ಬಂಗಾರ ಆಯ್ತದೆ. ಕೇಳಿರ್ತೀರಿ, ಎಷ್ಟೋ ಜನ ಶ್ರೀಮಂತರು ಅನ್ನದಾನ ಮಾಡ್ತಾರೆ. ಯಾಕೆ ಹೇಳಿ? ನಮ್ಮ ಪ್ರೀತಿಯ ಗಳಿಸ್ಕೋಬೇಕು ಅಂತ. ನೋಡಿ ಎಷ್ಟು ಚೆನ್ನಾಗಿ ಅನ್ನ ಕೊಟ್ಟರು, ಹತ್ತು ಕೊಟ್ಟರು, ಇದು ಕೊಟ್ಟರು, ಖುಷಿ ಆಯ್ತು ಅನ್ನಲ್ಲ. ಒಟ್ ಎಲ್ಲ ಜಗತ್ತಲ್ಲಿ ಎಲ್ಲ ಆಸೆ ಎಲ್ಲವನ್ನೂ ಬೇಕು ಅನ್ಸುತ್ತೆ, ಆದರೆ ಊಟ ಒಂದೇ, ಹೊಟ್ಟೆ ತುಂಬಿದ ಮೇಲೆ ಸಾಕು ಅನ್ಸೋದು. ಅದಕ್ಕೆ ಫ್ರೆಂಡ್ಸ್, ನೀವು ಅನ್ನದಾನ ಎಷ್ಟು ಮಾಡ್ತೀರೋ ಅಷ್ಟು ಒಳ್ಳೆಯದು. ಅನ್ನದಾನದಿಂದ ದೇವತೆಗಳು ಖುಷಿ ಪಡ್ತಾರೆ, ನಮ್ಮನ್ನು ಸಲಹತ್ತಿರುವ ಅನ್ನಪೂರ್ಣೇಶ್ವರಿ ಸಂತೋಷ ಪಡ್ತಾಳೆ. ನಮ್ಮ ಮಾಡಿದ ಪಾಪಗಳೆಲ್ಲ ಅದರಿಂದ ಕಳ್ಕೊಳ್ಳುತ್ತೆ. ಅನ್ನ ಪರಬ್ರಹ್ಮ ಸಮ ಸಮಾನವಾದದ್ದು. ನಾವು ತಿನ್ನಬೇಕು, ನಮ್ಮಂಥವ್ರಿಗೂ ಬೇರೆಯವ್ರಿಗೂ ಕೊಡಬೇಕು. ಈ ರೈತ ತಾನು ಬೆಳೆದದ್ದು ಅನ್ನನ ತಾನೇ ತಿನ್ಕೋತೀನಿ ಅಂದರೆ ಈ ಪ್ಯಾಟಿ ಮಂದಿ ಬದುಕೋಕ್ಕಾಗೋದಿಲ್ಲ. ಆ ರೈತ ಅನ್ನ ಬೆಳೆದು ತಾನು ಮಡಿಕೊಂಡು ಮಿಕ್ಕವ್ರು ಕೊಟ್ರೇ ಈ ಬೆಂಗಳೂರು ಅಂತ ಟೌನು, ಡಿಲ್ಲಿ ಅಂತ ಜಗತ್ತು ಜೀವನ ಮಾಡೋಕ್ಕಾಗೋದು. ಅದಕ್ಕೆ ಅನ್ನ ಬೆಳೆಯೋ ರೈತನಿಗೂ ಗೌರವ ಎಷ್ಟು ಕೊಡ್ತೀವೋ, ಅನ್ನನ ಬಿಸಾಡದೆ ಅದನ್ನು ತಿಂದು ಖಾಲಿ ಮಾಡೋದು, ಅದನ್ನು ತಿಂದು ಖುಷಿ ಪಡೋದು, ಅದನ್ನು ತಿಂದು ಮಿಕ್ಕವ್ರಿಗೂ ಕೊಡೋದು, ಮಿಕ್ಕವ್ರು ಕೊಡೋದಲ್ಲದೆ ಅದನ್ನೇ ಮತ್ತೊಬ್ರಿಗೂ ಕೊಡೋದು. ಕೆಲಸ ಮಾಡೋದ್ರಿಂದ ನಮ್ಮ ಜೀವನ ಸಾರ್ಥಕತೆ ಇರುತ್ತೆ. ದೊಡ್ಡ ಕೆಲಸ ಮಾಡೋದ್ರಿಂದ ಖುಷಿ ಸಿಗಲ್ಲ, ಈ ಪುಟ್ಟ ಪುಟ್ಟ ಕೆಲಸಗಳಿಂದ ಸಂತೋಷ ಸಿಗುತ್ತೆ. ಅಂಥ ಕೆಲಸಗಳಿಗೆ ಕೈ ಜೋಡಿಸಿ, ಅಂಥದ್ರಿಂದ ನಿಮಗೆ ನೆಮ್ಮದಿ ಸಿಗ್ತದೆ, ಆನಂದ ಸಿಗ್ತದೆ. ದುಡ್ಡದೆ ಅಂತ ಅನಾವಶ್ಯಕ ಖರ್ಚು ಮಾಡೋ ಬದಲು ಯಾರಿಗೋ ಹೋಗ್ತಿರೋ ಭಿಕ್ಷುಕರು, ಕಷ್ಟದಲ್ಲಿರೋರ್ಗೋ, ವೃದ್ಧಾಪ್ಯದವ್ರಿಗೋ, ಮಕ್ಕಳಿಗೋ ಏನೋ ಒಂದು ಕೊಡಿಸಿ, ಅದರಲ್ಲಿ ಎಷ್ಟು ಖುಷಿ ಸಿಗುತ್ತೆ ಅನ್ನೋದನ್ನ ನೀವು ಆ ಕೆಲಸ ಮಾಡಿ ಆಮೇಲೆ ತಿಳ್ಕೊಳ್ಳಿ. ಅದರಲ್ಲಿರೋ ಆನಂದ ತೃಪ್ತಿಯೋ ಚೆನ್ನಾಗಿರುತ್ತೋ ಇಲ್ಲ ಪಬ್ಜಿಯೋ ಗೇಮೋ ಅದೋ ಇದೋ ಟಿ ವಿನೋ ಪಿಕ್ಚರೋ ಅನ್ನೋದ್ರಲ್ಲಿ ಸಿಗುತ್ತೋ ಅನ್ನೋದನ್ನ ನೀವು ಯೋಚನೆ ಮಾಡಿ ಫ್ರೆಂಡ್ಸ್. ಆದಷ್ಟು ಅನ್ನದಾನ ಮಾಡಿ, ಆದಷ್ಟು.